ಚಪ್ಪಲ್ ಚಪ್ಪಲ್ ನೇನೆ ಹಿಡಿದೆ ಚಪ್ಪಲ್ ಚಪ್ಪಲ್.
ಇಲ್ಲ, ಅದು
ಆ ಪುನಃ ಒಂದ್ ನಿಂದ್ರ ಮತ್ತೆ ಅಂದ್ರೆ ಹಿಂದಿದ್ದಿಲ್ಲ. ಹೌದು. ನಂಗೆ ಕೊನೆದಿಲ್ಲ ದಿಲ್ಲರ್ ಬಾಬಾ ಮುತ್ತಾರ ಅಂತ ಹೋಗ ಹೋಗ. ನಾ ನಮಸ್ಕಾರ ಮಾಡುದು.
ಜೋಡಿ ಹೂವ ಮುತ್ತೈದೆ ಹೂವ ರೀ, ತಾಜಾ ಮಗ್ಗಿ ಹೂವ ನೋಡ್ರಿ.
ಯಪ್ಪ, ಅಮ್ಮನ್ ಕೈ ಹಿಡ್ಕೊರು.
ಗಾಡಿ ಹಚ್ಚಿದ ಹೊಂಟಿ ನೋಡ್ ಹಳ್ಳು ಎದ್ರ.
ನೀ ಮ್ಯಾಬಿತ್ ಮಾರ ಬಾ.
ನೀ ಹಿಂದೆ ಹೆಂಗ್ ಬಿದ್ದಿ? ನನ್ಕಿಂತ ಮುಂದೆ ಬ. ಆಯ್ತಾಯ್ತು.
ಸರ್ ನಿಮ್ಗೆ ಹಿರಿಯ ಬರ್ತಲ್ಲ ರೀ?
ಹ್ಮ್.
ಇಲ್ಲ, ಆಡ್ತೀರಿ ನೀವು.
ಯಾಕೆ ನಿಂಗೆ ಬರಲ್ದು?
ಬರ್ತೈತಿ, ಕಲ್ತೀನಿ.
ಎಲ್ಲ ಕಲಿಬೇಕು, ಕಲ್ಸೋದು ಭಾಳ ಇಂಪಾರ್ಟೆಂಟ್ ಅದ.
ಒಂದ್ಸಲ ಈ ಚಪ್ರಿ ಮಾದಾಗ
ಹ್ಮ್. ಹಾ
ಚಪ್ರಿ ಮಾದಾಗ್ರಿ ನೋಡಕ್ ಹೋಯ್ತವ ಸರ್ ಕರ್ಲತ್ತೀರಿ ಯಾರ.
ಹಾ ಹಾ
ಆಯ್ತು ಮಾಡುವಾಗ ಅಕ್ಕಿ ಬಂದ್ರಾಗ ಜಾಗಿ ಮ್ಯಾಗ ಮಾಡಿ ಒಳಗ ಹಾರೋಡ್ರಿ.
ಹಾ.
ನೀರ್ ಕೊಟ್ಟಾವ ಕಂಡ ಬಟ್ಟಿ.
ಹಿಂಗ.
ಬಾಯ್ ಬಾಯ್ ಸನಿಗೆ ಹೋಗ್ಬೇಕ್ರಿ.
ಹಾ.
ಬಾಯ್ ಸನಿಗೆ ಹೋಗ್ಬೇಕ್ರಿ.
ಯಾರ್ ನೂಕಿರು?
ಇವ ನಮ್ಮ ಮನೆ ಹೋಗಿನ್ರಿ ಇವ ನಂಗೆ.
ಶಿಶಾಣ.
ಹಾ,
ಮತ್ ಯಾರು ಮತ್ ಯಾರು ತೆಗೆದ್ರು?
ಒಳಗೆಲ್ಲ ಆಡತ್ರಿ ಇದ್ರು.
ಹಾ.
ಹಿಡ್ಕೊಂಡು ಹಿಡ್ಕೊಂಡ್ ಜಾಗ ತನಿಗ ಮ್ಯಾಗ ಜಾಗಿ ಮ್ಯಾಗೆ ಮನೆ ಬಂದ್ಯಾರಿ.
ಎಲ್ಲ ಇಸ್ಕಿ ಹಿಂಗ ಎಷ್ಟ್ ದಿನ ಮಾತು?
ಅದ್ ಹಾರ ಹೊಡ್ದರಿ ಈ ಶಾಲೆಗೆ ಹೋದ ಟೈಮ್ನಲ್ಲಿ
ಅಚ್ಚಾ, ಅವಾಗ ಸಣ್ಣದಿದ್ದಾಗ. ಎಲ್ಲಿ?
ಇಲ್ಲ ಚಪ್ರಿ ಬಾಯ್ದಾಗೆ.
ಯಾರ್ ಬಾಯಿ? ಯಾರ್ ಬಾಯಿ ಬೇಕ್ರಿ?
ಇಲ್ಲ ಚಪ್ರಿ ಬಾಯ್ ಅಂತೀವಿ ನೋಡ್ರಿ.
ಶಬರಿ ಅಂತಾರ ಅದಕ್ಕ. ಎಂತ ಆಣದ್ರ ಬಾಯಿ ಅನ್ನೋದೇ ಹೊಲ್ದಾಗಿಂದ.
ಏ ಹಳ್ಳಿಗ್ರಿ ಕಿಲ್ಲೆಗ ಕಡೆ.
ಹ್ಮ್. ಅಚ್ಚಾ, ನಡ್ಬರ್ಕಲ್ಲ ಬಸವನ ನಡ್ಕೊತ ಹೋಗ್ತಿರಲ್ಲ, ನಡ್ಬರ್ಕ ಬಾಯಿ ಇರ್ತಾಳ ಅದ. ಅಲ್ಲಿ ತೋಲ್ ಪರ್ವ ಆಡ್ತೀವಿ ಅವಾಗ. ಗಂಟಾ ಎರಡ್ ಗಂಟಾ ನೀರ ಮೊಗತೇವನ ಆರಾಮ್ ಸರಿ, ಕೈ ಕಾಲು ಏನು ಬಡಿಲಾರ್ದೆ ನೀರ್ ಮ್ಯಾಗೆ. ಹಾ. ನಾ ಹತ್ತನೇ ಇದ್ದಾಗ ಯಾರು ಈ ಟೇಕ್ಲಿ ಜಗಪ್ಪ ನಾಲ್ಕು ಕ್ಲಾಸ್ಮೇಟ್ ಮೊನ್ನೆ ಕೆಳಗ. ಅವಾಗ ನಮ್ದು ಎಕ್ಸಾಮ್ ಸೆಂಟರ್ ಇತ್ತು, ನಮ್ದೇ ಲಾಸ್ಟ್. ಅದ್ರ ಬಾದ್ ನಿರ್ಣಾಯಕ ಆಯ್ತು. ಅವಾಗ ಅಡ್ವಾನ್ಸ್ ಹೋಗಿ ಹಿಡ್ಕೊಂಡು ಹೋಗಲ್ಲಿ ಒಂದೊಂದು ತಿಂಗಳು ಎರಡು ತಿಂಗಳು ಪೈಲೆ ಇರ್ತಿದೇವು ನಾವು ಅಲ್ಲಿ. ಈ ಸಲ ಆಡ್ಲಕ್ಕ ಅಂತ ಹೋಗಿದೆವು ಮುಂಜಾನೆ ಮುಂಜಾನೆ.
ಹಾ.
ಹೋದೆವು ಹೋದೆವು, ಎಲ್ಲಾ ಮಂದಿ ಎಲ್ಲಾ ಈಸಲ್ ಬಿಸಲ್ ಆಡ್ದು. ನಾ ಬಿ ಹೋಗಿದೆ ಒಳಗ. ಹೋಗಿ ಏನದ ಅಂದ್ರೆ ಈ ಸಲ ಆಡತನ ಆಡಿ ಮಕ್ಕೊಂಡಿದ್ದೆ ಅಂತ ತಿಳ್ಕೊನಿ. ಹೊರಗಿನ ಮನುಷ್ಯ ಯಾರು ಬಂದನೇನು, ಏ ಆ ಬಾರ್ ನೋಡು ಅಲ್ಲಿ ಸತ್ತು ತೇಲೇನ ಸುಳಿ ಮಕ್ಕಳೇ, ಹೆಂಗ ಈ ಸಲ ಆಡ್ಲತ್ತೀರಿ ನೀವು? ಹಾ, ಬಡ ಬಡ ಎಲ್ಲಾರು ಅವ್ನು ನಮ್ಗೇನ್ ನೋಡಿಲ್ಲೋ ಏನೋ, ಎಲ್ಲಾರು ಯಾರ್ದವ್ರು ಲುಂಗಿ ಪಿಂಗಿ ಸುತ್ಕೊಂಡ್ ರೈಟ್ ಎಲ್ಲ
ಹುಡುಗಿ
ಓಸು ಬಾಯಿ ಮ್ಯಾಗ ಹೋಗಿ ನಿಂತಾರ. ಒಳ್ಳದು ನನಗ್ ಯಾಕ್ರೋ ಅಂದನ ಅಕೋ ನಂದ ಮುಸ್ಕಿಲ್ ಇದೊಂದು ಎಲ್ಲ ಪರೇಶಾನಿ. ಈಗ ಹೆಣ ಹೆಂಗ್ ತೇಲ್ತದ ನೀರ್ ಮ್ಯಾಗ ಹಂಗೆ ತೇಲ್ತೇವ ಅಂತ ತಿಳ್ಕೊ. ಅದಕ್ಕೆ ಕೆಲವ್ರಿಗೆ ಏನ್ ಟೆಕ್ನಿಕ್ ಕೊನೆ ಇರ್ತದ, ಅವ್ರು ನಾನೇ ಇಲ್ಲ ಎಲ್ಲರಿಗೂ ಬರ್ತದ ಹಂಗ. ಯಾರಾದ್ರ ಪ್ರಾಕ್ಟೀಸ್ ಇದು ಇರ್ತದ ನೋಡು, ಹಾ, ಅಂತವ್ರೆಲ್ಲ ತೇಲ್ತಾರ ನೀರ್ ಮ್ಯಾಗ.
ಹೌದೌದು.
ಮ್ಯಾಗ ರೀ, ಸಮುದ್ರ ನೀರ್ ಮ್ಯಾಗ ರೀ.
ಆ
ಬಾಯ್ದಾಗ ಅಷ್ಟೇನಾ ಸಮುದ್ರ?
ಎಲ್ಲಿ ಬಿ ತೇಲ್ಬೋದು, ಎಲ್ಲಿ ಬಾಯ್ದಾಗ ಆಡು ಇಷ್ಟೇ. ಅದು ಹೊರಗೆ ನೀರಾಗ ಏನೈತದ ಮನುಷ್ಯ ಹರ್ಕೊಂಡೋಯ್ತಾನ. ಜರ ಭಾಳ ಕಂಟ್ರೋಲ್ ಇದು ಮಾಡ್ಬೇಕಾಯ್ತದ. ಬಾಯ್ದಾಗ ಅಂದ್ರೆ ಆಸಾನ್ ಇರ್ತದ, ನೀರು ಟುಳ್ಕಿ ಹೊಡೆಯಲ್ಲ, ಯಾಕಡೆ ಇದು ಮಾಡಲ್ಲ. ಹೊರಗಾದ್ರೆ ಏನಾಯ್ತಾವ, ಅವು ಮುಗಿನಾಗ ಹೋಗ್ಲಾಕ ಇದು ಸ್ಟಾರ್ಟ್ ಆಯ್ತಾವ ನೀರು. ಬಟ್ ಅಲ್ಲಿ ಅವ ಥೋಡೆ ಜಾಗೃತಿಯಲ್ಲಿ ಮಾಡಿದ್ರೆ ಬಾ ಅದು ನೀರಲ್ಲಿ ಹಳ್ಳ ಇರ್ಲಿ, ಕೊಳ್ಳ ಇರ್ಲಿ, ಏನೇ ಇರ್ಲಿ.
ಅದೆಲ್ಲ ದಿನ ನೀರ್ ಹೋಗ್ಬಿಡ್ತಾವ್ರಿ, ಒಂದೇ ಲೆವೆಲ್ ಇರಲ್ಲ ನೀರ್.
ಈಗ ಹಿಂಗೆ ಮಾಡಿ ಏನಾಯ್ತಂದ್ರ ಒಂದ್ಸಾರಿ ಇದು ಪಂಚಾಯತ್ ಎಲೆಕ್ಷನ್ ನಾವು ಟೂರ್ ಹೋದಾಗ ಒಂದ್ ಅದು ಮಲಪ್ರಭಾ ಘಟಪ್ರಭಾ ಯಾವ್ದೋ ನದಿ ಇದೆ ಅಲ್ಲಿ, ಇದು ಎಲ್ಲ ಅದಕ್ಕೇನಂತ ಅಣೆಕಟ್ಟು ಎಲ್ಲ ಅದ ಅದಕ್ಕ. ಅಂತ ಇದ್ರಾಗ ನಾವ್ ಒಂದ್ ಕಡೆ ದಡ್ಡಿಗೆ ಹೋಗಿ ಎಲ್ಲರೂ ಹೋಗಿ ಎಲ್ಲಾ ಕಡಿ ಕಡೆಗೆ ನಿಂತು ನೀರ್ ಕುಡ್ದು ಮೈ ತೊಳ್ಕೊಂಡು ಬಂದಾರ. ನಾ ಆಡ್ಕೋತ ಆಡ್ಕೋತ ಹೋಗಿದೆ, ಏನಾಗ್ಯದ ಪುನಃ ಅದು ಅದು ನಾ ಮುಂದಕ್ಕೆ ಹೊಂಟಿದೆ ಎಂಬುದ್ರಾಗೈತೆ, ಕೈ ಮುಂದಕ್ಕೆ ಮಾಡ್ಕೋತಾನೆ ಇದೆ, ಹಿಂದಕ್ಕೆ ಹಿಂದಕ್ಕೆ ಹೋಗಿ ಪೂರಾ ಪೂಲಿಗೆ ಹೋಗಿದೆ ನಾ ಹಿಂದಕ್ಕ. ಹಾ, ಅದ್ರ ಸುಳಿದಾಗ ಹೋದ್ರ ಪರೇಶಾನಿ. ಅದು ನೋಡಿ ಅವ್ರಿ ಅವ್ರ ಸರ್ ನೀವು ಪೂರಾ ಇದಕ್ ಹೋಗಿರ್ ನೋಡ್ರಿ, ಹಿಂದಕ್ಕ ಹಿಂದ್ ತಿರುಗಿ ನೋಡ್ರಿ, ನಿಮ್ಮಲ್ಲಿ ಪೂಲೆ ಅದ ಅಂದ್ರ ನಾವು ಮನುಷ್ಯ ಹಿಂದಕ್ ತಿರುಗಿ ನೋಡತನ ಆ ಪೂಲೆ ಬಂದದ.
ಎಲ್ಲ ಹರ್ಕೊಂಡು ಹೋಗ್ತಾ.
ಎಲ್ಲ ನಾವು ನಾ ಹಳ್ಳಿ ಆಡ್ಕೋತಾ ಇದ್ದೀನ, ಮುಂದಕ್ಕೆ ಹೊಂಟಿದೆ ಎಂಬುದ್ರಾಗ ಐತೆ. ನಾ ಪೂರಾ ಯಾಕಡೆ ಇಲ್ಲಿ ನಾ ಏನಾಗ್ಯದ ಅಂದ್ರ ಪೂರಾ ಹಂಗೆ ಹಿಂಗೆ ಆಡ್ಕೋತಾನೆ ಇದ್ದೆ. ಅದು ಅದು ನೀರಿನ ಪ್ರೆಷರ್ ಹಿಂದಕ್ಕೆ ಹೋಗಿದೆ, ನಾ ಮುಂದಕ್ಕೆ ಬಂದಿಲ್ಲ. ಮುಂದಕ್ಕೆ ಬಂದಿದೆ ಎಂಬುದು ಬಿ ಖೂನ ಆಗಿಲ್ಲ ನನಗೆ. ಹ್ಯಾಂಗ್ ಖೂನ ಆಗಿಲ್ಲ, ಮನುಷ್ಯರ ಎಲ್ಲಾರ ಅಂದ್ರೆ ಅವ್ರೆಲ್ಲ ಮುಂದೆ ಆಡ್ಲತ್ತಾರ, ನಾ ಮುಂದಕ್ಕೆ ಹೊಂಟಿದ್ದೆ ಅಲ್ಲದೆ ನೋಡ್ಲತ್ತಾರ, ಹಿಂದಕ್ಕೆ ನಡೆದೆ ನಾವು ಹಿಂದಕ್ಕೆ ತಿರುಗಿ ನೋಡತನ. ಮತ್ತ ಸ್ಪೀಡ್ ಮುಂದಕ್ಕೆ ಬಂದ ನೀರಿಗೆ ಇದು ಮಾಡ್ಕೊಂಡು, ಆ ನೀರ್ ಎಷ್ಟು ಸ್ಪೀಡ್ ಹರಿತಾ ಅದಕ್ಕಿಂತ ಸ್ಪೀಡ್ ನಾವ್ ಆದಾಗ ಮುಂದಕ್ಕೆ ಬರ್ತೇವೆ, ಇಲ್ಲಾಂದ್ರೆ ಆ ಕಡೆ ಹೋಗ್ತೇವೆ ಹಿಂದಕ್ಕೆ.
ಹ್ಮ್.
ಹಾ, ಯಾಕಂದ್ರೆ ಈಗ ಬಾಯ್ದಾಗ ಆಡೋದು ಬೇರೆ, ಅದ್ರಾಗ ಆಡೋದು ಬೇರೆ.
ಹ್ಮ್ ನೀರ್ ಇರ್ತಾವ್ರಿ, ಹ್ಯಾಂಗ್ ಕಂಟ್ರೋಲ್ ಮಾಡ್ಕೊಳ್ರಿ.
ಹಾ
ನೀರ್ ನೀರ್ ಇರ್ತಾವ, ಹ್ಯಾಂಗ್ ಕಂಟ್ರೋಲ್ ಮಾಡ್ಕೊಳ್ರಿ.
ಹಾ, ಅದು ಹಂಗಿಲ್ಲ, ನೀರ್ ಎಷ್ಟು ಸ್ಪೀಡ್ ಓಡ್ತದ ನೋಡು. ಇನ್ ಇನ್ನಂದ್ರೆ ನೀರ್ ಹೋಗೋ ಕಡೆ ಹೋಗ್ಬೋದು ಆಸಾನ್, ಆ ನೀರಿಗೆ ಅಪೋಸಿಟ್ ಅದೇ ನಂಗೆ ಅಪೋಸಿಟ್ ಬರೋದೇ ಇತ್ತು.
ನಮಗೆ ಬರ್ಲಾಗ ಬರ್ಲಾಗ.
ನೀರ್ ಹೋಗೋ ಕಡೆ ಹಿಂದಕ್ಕೆ ತಗೊಂಡೆ ಹೋಗ್ಯ ನನಗ ನೋಡೇ ಇಲ್ಲ. ಅದು ಹಿಂದಕ್ಕೆ ತಿರುಗಿ ನೋಡತನ ಹಿಂದಕ್ಕೆ ನಡೆದೇನ. ಅದ್ರ ಫಾಸ್ಟ್ ಬರ್ಬೇಕಂದ್ರೆ ನೀರಿಗೆ ಒಂದ್ ಸಕಸ್ತ, ಇಲ್ಲಾಂದ್ರೆ ಆಗಲ್ಲ. ಠೀಕ್ ಅದ.
ಅವ್ರೊಂದು ರಾಜಸ್ಥಾನ ಮಾಡದಂತ ಸರ್ ಬಂಡ ರಾಜು ಅಂದ್ರಿ.
ಯಾರು ಯಾರು?
ಬಂಡ ರಾಜು ಇಲ್ರಿ.
ಬಂಡರಾಜು ಅಲ್ಲತೀನಿ ಅದು.
ಎಷ್ಟು ಹಿಡಿಸ್ಯದ ಏನಿಲ್ಲ ಅದು. ಈಗ ತನ ಅದಕ್ಕೇನು ಕುಡಿಲಿಕ್ಕೆ ಎಲ್ಲಿ ನೀರೇ ಸಿಕ್ಕಿಲ್ಲ ಅನ್ಬೇಕಾ?
ಮೈಯೆಲ್ಲ ಹುಣ್ಣಾಗೆ ಯಾಕೋ ಹಿಂಬರ್ಕಿ ಅದು ಎಲ್ಲ ಇದು ಹಾಕೋಕಿ ಹೋಗಿ ಮತ್ತೆ ಉಲ್ಟಾ ಹುಣ್ಣಾಗ್ಯಾವ ಅದಕ್ಕೆ.